ತಿಮರೋಡಿ ನಿವಾಸದಲ್ಲಿ SIT ನಿರಂತರ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಮಹೇಶ್ ಶೆಟ್ಟಿ, ಮೋಹನ್ ಶೆಟ್ಟಿ ಮನೆಯಲ್ಲಿ ಶೋಧವನ್ನು ಮಾಡ್ತಾ ಇದೆ. ಪತ್ತೆಯಾದ ಪ್ರತಿಯೊಂದು ವಸ್ತುವಿನ ವಿವರವನ್ನು ಬರೆದುಕೊಂಡಿದ್ದಾರೆ ಸಿಬ್ಬಂದಿ. ಪತ್ತೆಯಾದ ವಸ್ತುಗಳನ್ನು ಸೀಲ್ ಮಾಡಿ FSLಗೆ ಕಳಿಸಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬುರುಡೆ ಕತೆ ಕಟ್ಟಿದಂಥ ಸೂತ್ರಧಾರಿಗಳಿಗೆ ಶಾಕ್ ಆದಿದೆಯಾ? ಈಗಾಗಲೇ ತನಿಖೆಯಲ್ಲಿ ಹಲವರ ಹೆಸರುಗಳು chinnaiah ಬಾಯ್ಬಿಟ್ಟಿದ್ದಾನೆ. ಇಂದಿನಿಂದ ಶೋಧದಲ್ಲಿ ಸಾಕ್ಷ್ಯ ಸಿಕ್ಕರೆ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಂಗಾಗುತ್ತೆ. ಆರೋಪವನ್ನು ಬಲಪಡಿಸುವ ಸಾಕ್ಷ್ಯ ಸಿಕ್ಕರೆ ಬಹಳ ದೊಡ್ಡ ತಿರುವನ್ನು ಪಡೆದುಕೊಳ್ಳುತ್ತೆ. chinnaiah ಹೆಸರಿಸಿದಂಥ ವ್ಯಕ್ತಿಗಳಿಗೆ ವಿಚಾರಣೆಗೊಳಪಡಿಸಲಿಕ್ಕೆ SIT ಮುಂದಾಗ್ತಾ ಇದೆ. ವಿಚಾರಣೆಯಲ್ಲಿ ಆರೋಪ ಸಾಬೀತಾದರೆ ಖಂಡಿತವಾಗೂ ಕೂಡ ಅವರನ್ನು ವಶಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಮುಂದಾಗಬೇಕಾಗತ್ತೆ.